ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಧುಮ್ಮನಸೂರು ಗ್ರಾಮ ಪಂಚಾಯಿತಿಯ ಮುಖ್ಯ ಕೇಂದ್ರವಾಗಿದೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ದೊರೆತ ತಾಮ್ರ ಶಾಸನದ ಪ್ರಕಾರ ಈ ಗ್ರಾಮವು ರಾಷ್ಟ್ರಕೂಟರ ದೊರೆಯಾದ ನರಪತುಂಗನ ಕಾಲದಲ್ಲಿ ಹನ್ನೆರಡು ಹಳ್ಳಿಗಳನ್ನು ಉಂಬಳಿಯಾಗಿ ಪಡೆದಿತ್ತು. ನೂತನವಾಗಿ ನಾಗರ ಶೈಲಿಯಲ್ಲಿ ನಿರ್ಮಿಸಲಾದ ಗೋಪುರದಿಂದ ಗ್ರಾಮದಲ್ಲಿರುವ ಹನುಮಂತ ದೇವರ ಮಂದಿರದ ಪರಿಸರವು ನೋಡುಗರ ಕಣ್ಮನ ಸೆಳೆಯುತ್ತಿದೆ. ಗ್ರಾಮದ ಅನತಿ ದೂರದಲ್ಲಿ ಚಿಕ್ಕ ಬೆಟ್ಟದ ಮೇಲಿರುವ ಮೈಲಾರಲಿಂಗ ದೇವಾಲಯವು ಮನಮೋಹಕವಾಗಿದೆ. ಇಲ್ಲಿಂದ ಇಡೀ ಗ್ರಾಮದ ಚಿತ್ರಣವನ್ನು ಕಾಣಬಹುದು. ರಾಷ್ಟ್ರೀಯ ಹೆದ್ದಾರಿ ಐವತ್ತರ ಮೇಲಿರುವ ಶ್ರೀ ಸಿದ್ದೇಶ್ವರ ಆಶ್ರಮ ಮತ್ತು ಜ್ಞಾನೇಶ್ವರ ಆಯುರ್ವೇದ ಆಸ್ಪತ್ರೆಯು ಹಲವು ರೋಗಗಳಿಗೆ ಚಿಕಿತ್ಸಕ ಕೇಂದ್ರವಾಗಿದೆ. ಆಳೆತ್ತರವಾಗಿ ಬೆಳೆದ ಹಲವು ಮರಗಳು, ವಿವಿಧ ರೀತಿಯ ಆಯುರ್ವೇದ ಗಿಡಮೂಲಿಕೆಗಳಿಂದ ಕೂಡಿದ ಇಲ್ಲಿನ ಆಶ್ರಮವು ಪ್ರಕೃತಿ ಪ್ರಿಯರನ್ನು ತನ್ನತ್ತ ಸೆಳೆಯುತ್ತಿದೆ. ಗ್ರಾಮದ ಹೊರವಲಯದಲ್ಲಿರುವ ಕೆರೆಯು ರೈತರ ಜೀವನಾಡಿಯಾಗಿದೆ. ಬೆಳಗ್ಗೆ ಸೂರ್ಯೋದಯ ಸಮಯದಲ್ಲಿ ಕೆರೆಯ ಮೇಲೆ ತೇಲುವ ಮಂಜು, ಪಕ್ಷಿಗಳ ಕೂಗು, ನೀರಿನ ಆವರಣದಲ್ಲಿ ಮೂಡುವ ಪ್ರತಿಬಿಂಬ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಧುಮ್ಮನಸೂರು ಗ್ರಾಮದಲ್ಲಿ ಭವ್ಯವಾದ ಸಿದ್ಧಪ್ರಭುಗಳ ದೇವಾಲಯವನ್ನು ಕಾಣಬಹುದು. ಸಿದ್ಧಪ್ರಭುಗಳು ಜನಿಸಿದ್ದು ಹದಿನೆಂಟುನೂರ ಎಪ್ಪತ್ತೆರಡರಲ್ಲಿ, ಲಿಂಗೈಕ್ಯರಾದದ್ದು ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ. ಒಂದು ನೂರ ಐದು ವರ್ಷಗಳ ಸಾರ್ಥಕ ಶರಣ ಜೀವನ ಅವರದ್ದು. ಮಹಾತ್ಮ ಸಿದ್ಧಪ್ರಭುಗಳು ಒಟ್ಟು ಆರು ಸಾವಿರದ ಆರುನೂರ ಎಂಬತ್ನಾಲ್ಕು ಹಾಡುಗಳನ್ನು ರಚಿಸಿದ್ದು, ಇದೀಗ ಆರುನೂರ ಐವತ್ತಾರು ಹಾಡುಗಳು ಮಾತ್ರ ದೊರಕಿವೆ. ಅವರು ಕನ್ನಡ ಮಾತ್ರವಲ್ಲದೆ ಮರಾಠಿ, ತೆಲುಗು, ಉರ್ದು ಭಾಷೆಯಲ್ಲಿ ಹಾಡುಗಳನ್ನು ರಚಿಸಿದ್ದಾರೆ. ಮಾಯಾಮೋಹದ ಬಲೆಯಿಂದ ಹೊರಬಂದು ಎಲ್ಲವನ್ನು ಅಲ್ಲಗಳೆದು ನಿಜವ ನೆಲೆಗಿಳಿಯುವ ಆಧ್ಯಾತ್ಮದ ವಿಷಯ ಕುರಿತಾಗಿ ಅವರು ಬರೆದ ಅಭಂಗಗಳು ಜನಮನದಲ್ಲಿ ಭಕ್ತಿ, ಪ್ರೀತಿ ಮತ್ತು ಮಾನವೀಯತೆಯನ್ನು ತುಂಬಿದವು. ತತ್ವಜ್ಞಾನ, ನೀತಿ ಬೋಧನೆಯನ್ನು ಅವರ ಹಾಡುಗಳಲ್ಲಿ ಕಾಣಬಹುದು. ಸಿದ್ಧಪ್ರಭುಗಳು ಸಾಹಿತ್ಯದಲ್ಲಿ ದೇವರ ಮೇಲೆ ಆಳವಾದ ಭಕ್ತಿ ಮಾತ್ರವಲ್ಲ, ಸಮಾನತೆ ಮತ್ತು ಸಮಾಜ ಸುಧಾರಣೆಯ ಸಂದೇಶವೂ ಸೇರಿದೆ.
ನಾವದಗಿ ರೇವಪ್ಪಯ್ಯನವರ ಶಿಷ್ಯತ್ವವನ್ನು ಪಡೆದು ದೇಶ ಸಂಚಾರವನ್ನು ಕೈಗೊಂಡು ಅಪಾರವಾದ ಜ್ಞಾನವನ್ನು ಸಂಪಾದಿಸಿದ ಸಿದ್ಧಪ್ರಭುಗಳು ತಮ್ಮ ಹಾಡುಗಳ ಮುಖಾಂತರ ಜನಮಾನಸದಲ್ಲಿ ಇಂದಿಗೂ ಉಳಿದುಕೊಂಡಿದ್ದಾರೆ.
ಸಿದ್ಧಪ್ರಭುನ ಹೆಸರು ಇವತ್ತಿಂದ ಜ ನಮ್ಮ ಡಿಸ್ಟಿಕ್ದಾಗ ಅಷ್ಟೇ ಅಲ್ಲ, ಇಡೀ ಕರ್ನಾಟಕದಾಗ ಕೂಡ ಪ್ರಸಿದ್ಧ ಅದ. ಮತ್ತು ಅವ್ರದ್ದು ಯಾಕೆ ಅವ್ರ ಹೆಸರು ಬೆಳೀತು ಸಮಾಜದಾಗ ಅಂತ ಭಕ್ತರಲ್ಲೆಲ್ಲ ಅಂದ್ರೆ, ಅವ್ರು ಬರ್ದಂಥ ಹಾಡುಗಳೇ ಭಾಳ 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 ಮುಂಬಿಗೆ ಅರ್ಥಗಳಿದ್ದೀವಲ್ಲ, ಭಾಳ ಡೀಪ್ ಆದಂಥ ಅರ್ಥಗಳಿದ್ದು. ಅದಕ್ಕಾಗಿ ಅವರು ಬ ನುಡಿ ನುಡಿ ಪ್ರಯಾಸಗಳು ಕಲಿಸಿ ಏನದಂತಂದ್ರೆ ಅಭಂಗಗಳು ಮಾಡ್ಯಾರ, ಭಜನೆ ಮಾಡ್ಯಾರ, ಮೊಹರಂ ಮಾಡ್ಯಾರ, ಮರಾಠಿದಾಗ ಏನಂದ್ರೆ ಬೇರೆ ಬೇರೆ ತತ್ವ ಹಂತಿ ಪದ ಮಾಡ್ಯಾರ. ಭಾಳ ಹಾಡುಗಳು ಅವ್ರು ಏನಂದ್ರೆ ಬರ್ದಾರ. ಆ ಹಾಡಕ್ಕಾಗಿ ಏನದ ಈಗ ಗೊತ್ತ ಅವ್ರದ್ದು ಇತಿಹಾಸದಾಗ ಎಂದ ಹೆಸರು ಉಳ್ದು ಅಂತ ನಾನು ಕೂಡ ಭಾಳ ಸಾಹಿತ್ಯ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅವ್ರದ್ದು ರೇವಪ್ಪ ಮುತ್ಯವರು ಅವ್ರಿಗೆ ಏನಂದ್ರೆ ಭಾಳ ಸಂಪರ್ಕ ಇತ್ತು, ಭಾಳ ಸಂಪರ್ಕ ಇತ್ತು. ಅವಾಗ ಏನದ ಅಂತಂದ್ರೆ ಅಲ್ಲಿ ಹೇಳ್ಯಾರ, ಸಿದ್ಧ ಇವ್ರದ್ದು ಮಾಣಿಕ್ ಪ್ರಭುನ ಗುಡಿ ಬಲ್ಲಿ ನಿಂತು ಹೇಳ್ಯಾರ, ಈಗ ನದಿ ಎಷ್ಟು ದಿನ ಹಳ್ಳ ಭಾಳ ಮುಂದೆ ಇರ್ತಾ ಇರ್ತಾ ಭಾಳ ಪ್ರಸಿದ್ಧ ಆಯ್ತದ, ಯಾಕಂದ್ರೆ ಮುಂದೆ ಹೋಗಿ ಎರಡು ಕಲ್ತಾವ ಅಂಥೇಳಿ ಒಂದು ಇದು ಹೇಳ್ಯಾರ. ಅಲ್ಲಿ ಏನು ಹೇಳ್ಯಾರ ಅಂತಂದ್ರೆ, ನೋಡೋ ಗುರುಗಂಗಾ ಬಸನಾಳ ನಾಮ, ಮುಂದೆ ಕಲ್ತಾವ ಎರಡು ಸಂಗಮ, ಸ್ನಾನ ಮಾಡಿದರೆ ತೊಳೆಯುವುದು ಕರ್ಮ, ಯೋಗಿ ಜನರು ಹೇಳ್ತಾರ ಮರ್ಮ ಅಂತ. ಇದು ಕೂಡ ಏನದಂತಂದ್ರೆ ಮಾಣಿಕ್ ಪ್ರಭುಂದು ಮೊಹರಂ ಪದ ಹಾಡಪರಿ ಈ ಶಬ್ದ ಅವ್ರು ಇದು ಮಾಡ್ಯಾರ, ಬರ್ದಿದ್ದಾರೆ. ಮತ್ತು ದಿನನಿತ್ಯ ಏನದ ಅಂತಂದ್ರೆ ಅವ್ರು ವಿಶೇಷವಾಗಿ ಇನ್ನೊಂದು ಏನಿತ್ತು ಅಂತಂತಂದ್ರೆ, ದಿನನಿತ್ಯ ಊಟ ಮಾಡಲ್ಕ ಮೊದಲು ಐದು ಹಾಡುಗಳು ಯಾವೇ ಆಗಲಿ ಐದು ಹಾಡುಗಳು ಬರೆದು ನಂತರ ಅವ್ರು ಊಟ ಮಾಡ್ತಿರು. ಮತ್ತು ಅಲ್ಲಿಂದ ಏನೈತೆ ತ್ರಿಕಾಲ ಪೂಜೆ ಇತ್ತು ಅವ್ರದ್ದು. ಮುಂಜಾನೆ, ಮಧ್ಯಾಹ್ನ ಮತ್ತು ಸಾಯಂಕಾಲ ಮೂರು ಹೊತ್ತು ಕೂಡ ಇಂದ ತ್ರಿಕಾಲ ಪೂಜೆ ಮಾಡ್ತಾಯಿದ್ರು. ಮಗ ಕೂಡ ಇದ್ದರು ಅವರು, ನಮ್ಮ ಜ್ಞಾನದೇವ ಮಹಾರಾಜರು ಅಂತೇಳಿ ಹಿರಿ ಮಗ ಇದ್ದರು. ಅವ್ರು ಜ್ಞಾನದೇವ ಮಹಾರಾಜರು ಹಿರಿ ಮಗ ಅವ್ರು ನಮ್ಮಲ್ಲಿ ಕೂಡ ಚಿನ್ಕೆರಕ್ಕೆ ಬಂದಿದ್ದರು. ಬಂದು ನಮ್ಮೂರವ್ರ ಬಲ್ಲಿ ಏನದ ಅಂತಂದ್ರೆ ಹಿಂಗೆ ಗುಡ್ಯಾಗ ಕುಂತೆಲ್ಲ ನಮಗೆಲ್ಲ ಮಾತಾಡಿ ಹೋಯ್ತು ಹೋಗಿದ್ರು. ಬೇರೆ ಕಡೆ ಕೂಡ ಅವ್ರದ್ದು ಅಗಾಧವಾದಂಥ ಪೌಡ್ ಕೂಡ ಅವ್ರು ತೋರಿಸಿದ್ದಾರೆ. ಚಿಂಚೋಳಿ ತಾಲೂಕದಲ್ಲಿ ಪೌಡ್ ಮಾಡಿದ್ದಾರೆ, ಬೇರೆ ಕಡೆ ಬೀದರ್ ಅಣದೂರದಲ್ಲಿ ಪೌಡ್ ಮಾಡಿದ್ದಾರೆ. ಯಾರು? ಅವ್ರ ಮಗ ಜ್ಞಾನದೇವ ಮಹಾರಾಜರು. ಒಟ್ಟಿನಲ್ಲಿ ಏನದ ಅಂತಂದ್ರೆ ಅದಕ್ಕೆಲ್ಲ ಅಷ್ಟು ಅವ್ರ ಪವಾಡ ಮಗನ್ ಬಿ ಕೂಡ ಬೆಳಿಬೇಕಾದ್ರೆ ಅವ್ರ ತಂದೆ ಆಶೀರ್ವಾದ ಅಂತೇಳಿ ಕೂಡ ನಾವು ಹೇಳ್ಬೋದು ಸರಳವಾಗಿ. ಪದ ಮಾಡಿದ್ದಾರೆ. ಅದು ಬಹಳ ಒಳ್ಳೆ, ಅದು ಒಂದು ಭಕ್ತಿ ಹಾಡ, ಭಾಳ ಒಳ್ಳೆ ಹಾಡ ಅದ. ಅದು ಏನಂದ್ರೆ ಶಾಂತ ಕುಂತ ಕೇಳರಿ ಆನಂದ ಪಡೆದು ಶಾಂತ ಕುಂತ ಕೇಳ, ದೊಡ್ಡ ಹಬ್ಬ ಮೊರಮ್ಮ ದೊಡ್ಡ ಅಂಗಡಿ, ಈ ಅಂಗಡಿಯಾಗ ಕಳೆದತ್ತೋ ಗೊಂಗಡಿ, ಗೊಂಗಡಿ ಚೂಲ್ಯಾಗ ಆದ ಒಂದು ಗೊಂಗಡಿ ಮೂಲ್ಯಾಗ ಆದ ಒಂದು ಚುಂಗಡಿ, ಚುಂಗಡಿ ಏಳುಂಟು ಗುರು ನಾಮ ಸಂಗಡಿ, ಇಂಥ ಸಂಗಡಿಲಿಂದ ಪಾರಾಗೋ ಬಂದ ಶಾಂತ ಕುಂತು ಕೇಳರಿ ಆನಂದ. ಲಾಸ್ಟ್ ಏನು ಅಂದ್ರೆ, ಶೇರ್ ಗುಲ್ಬರ್ಗ ವಾಸ ಮಾಡೋ ಖಾಜ, ನಿನ್ನ ಉರ್ಷಾಕ ಬರ್ತಾನೋ ರಾಜ, ಈ ಭೂಮಿ ಮೇಲೆ ದೊಡ್ಡ ನಿನ್ನ ದರ್ಜ, ನಿನ್ನ ನಾಮ ನೋಡದೆ ಇರ್ತಾರೋ ರೋಜ, ಆ ಗುರು ಉಪದೇಶ ಇದೆ ಅಂತ ಬಿರಿಯ, ಬಿಚ್ಚಿರೇನಪ್ಪ ಇವರಂತ ಹುರಿಯ, ಸಿದ್ಧ ಮಾತ್ಮಾರೆ ಚರಿತ್ರೆ ಬರಿಯ, ಖಾಜೆ ಬಂದ್ಯಾನ ವಜನ ಜರಿ ಅಂತ. ಇದು ಕೂಡ ಏನದಂತಂದ್ರೆ ಸಿದ್ಧಪ್ರಭು ಮಹಾರಾಜರು ಬರ್ದಿನ ಪದದ.
ಹಾಗಾದರೆ ಬನ್ನಿ ಸಿದ್ಧಪ್ರಭುಗಳ ಹಾಡುಗಳನ್ನ ಕೇಳೋಣ.
ಶ್ರೀ ಗಣನಾಥ ಜ್ಞಾನದಯ ಶಾಂತ, ಶ್ರೀ ಗಣನಾಥ ಜ್ಞಾನದಯ ಶಾಂತ, ಬುದ್ಧಿ ಕೊಡುವಂತ ದೇವ ನೀನೇ, ಬುದ್ಧಿ ಕೊಡುವಂತ ದೇವ ನೀನೇ. ಶ್ರೀ ಗಣನಾಥ ಜ್ಞಾನದಯ ಶಾಂತ, ಶ್ರೀ ಗಣನಾಥ ಜ್ಞಾನದಯ ಶಾಂತ. ದಯಾವುಳ್ಳ ದೇವ ಮಾಡುವೆ ನಿಮ್ಮ ಸೇವಾ, ಗೆಲ್ಲಿಸೋ ಹಿಂಭಾವ ದೇವ ನೀನೇ. ಶ್ರೀ ಗಣನಾಥ ಜ್ಞಾನದಯ ಶಾಂತ, ಶ್ರೀ ಗಣನಾಥ ಜ್ಞಾನದಯ ಶಾಂತ. ನಾಲ್ಕು ವೇದ ಸಾರ ಆರು ಶಾಸ್ತಾರ, ಪ್ರಥಮದ ಕ್ಷೇರ ದೇವ ನೀನೇ. ಶ್ರೀ ಗಣನಾಥ ಜ್ಞಾನದಯ ಶಾಂತ, ಶ್ರೀ ಗಣನಾಥ ಜ್ಞಾನದಯ ಶಾಂತ. ಹದಿನೆಂಟ ಪುರಾಣ ನಿಮ್ಮ ನಾಮ ಸ್ಮರಣ, ಜ್ಞಾನ ಸಂಪೂರ್ಣ ಜ್ಞಾನ ಸಂಪೂರ್ಣ ದೇವ ನೀನೇ. ಶ್ರೀ ಗಣನಾಥ ಜ್ಞಾನದಯ ಶಾಂತ, ಶ್ರೀ ಗಣನಾಥ ಜ್ಞಾನದಯ ಶಾಂತ. ಕರ್ಬಸಪ್ಪ ಸ್ವಾಮಿ ಮಡಿವಳಪ್ಪ ತಾಮಿ, ಯಾಂಕಮ ಪ್ರೇಮಿ ಯಾಂಕಮ ಪ್ರೇಮಿ ದೇವ ನೀನೇ. ಶ್ರೀ ಗಣನಾಥ ಜ್ಞಾನದಯ ಶಾಂತ, ಶ್ರೀ ಗಣನಾಥ ಜ್ಞಾನದಯ ಶಾಂತ.
ಅತ್ತ ಇತ್ತಾಗಲರ ಮಾನ, ಅತ್ತ ಇತ್ತಾಗಲರ ಮಾನ, ಶಿವನಾಮ ಕೊಂಡಾಡಿ, ಶಿವಲಿಖಿತ ಘಟಕವ ನೋಡಿ, ಭವಗೆದಿಯು ಪ್ರಾಯಣ ಮಾಡಿ, ಶಿವಲಿಖಿತ ಘಟಕವ ನೋಡಿ, ಭವಗೆದಿಯು ಪ್ರಾಯಣ ಮಾಡಿ, ಸೊನ್ನೆ ಘಟಕದೋಳು ಹೊಂಟ. ಆ ಸೊನ್ನೆ ಘಟಕದೋಳು ಹೊಂಟ ಸೀತಗೊಯ್ದ ಆಗಸಕಂಠ, ವಲಸಿದ ಕರೆ ಅನಿಲ ಕಂಠ, ವಲಸಿದ ಕರೆ ಅನಿಲ ಕಂಠ, ವ್ಯರ್ಥ ಸುಳ್ಳೆ ಮಾಡಿ ಹೊಂಟ. ಶಿವಲಿಖಿತ ಘಟಕವ ನೋಡಿ ಭವಗೆದಿಯು ಪ್ರಾಯಣ ಮಾಡಿ. ಶಿವಲಿಖಿತ ಘಟಕವ ನೋಡಿ ಭವಗೆದಿಯು ಪ್ರಾಯಣ ಮಾಡಿ. ಚಕ್ರ ಘಟಕ ಎಂತಾದೈತಿ ಹೆಂಗ ವಶ ಆಗೋದೈತಿ, ಚಕ್ರ ಘಟಕ ಎಂತಾದೈತಿ ಹೆಂಗ ವಶ ಆಗೋದೈತಿ. ಕೀಚ ಹಿಡದ ಭೀಮನ ಕುಸ್ತಿ, ಕೀಚ ಹಿಡಿದ ಭೀಮನ ಕುಸ್ತಿ, ಕ್ಷಣದಲ್ಲಿ ಉಳದಾವೋ ಮಸ್ತಿ. ಶಿವಲಿಖಿತ ಘಟಕವ ನೋಡಿ ಭವಗೆದಿಯು ಪ್ರಾಯಣ ಮಾಡಿ. ಶಿವಲಿಖಿತ ಘಟಕವ ನೋಡಿ ಭವಗೆದಿಯು ಪ್ರಾಯಣ ಮಾಡಿ. ಅಮೃತ ಘಟಕ ಆಮರ ಖಂಡ ಒತ್ತಿ ಹಿಡಿದ ಮಾದೇವನ ಪಿಂಡ. ಅಮೃತ ಘಟಕ ಆಮರ ಖಂಡ ಒತ್ತಿ ಹಿಡಿದ ಮಾದೇವನ ಪಿಂಡ. ಯಮ ಫಾಸಿ ಬಿಡಸಿದ ಗಂಡ, ಯಮ ಫಾಸಿ ಬಿಡಸಿದ ಗಂಡ, ಚೌದ ಕಲ್ಪ ಆಯ್ದವನವಾಸ. ಶಿವಲಿಖಿತ ಝಟಕವ ನೋಡಿ ಭವಗೆದಿಯೋ ಪ್ರಾಯಣ ಮಾಡಿ. ಶಿವಲಿಖಿತ ಘಟಕವ ನೋಡಿ ಭವಗೆದಿಯೋ ಪ್ರಾಯಣ ಮಾಡಿ. ವೈದ್ರ ಘಟಕ ನೋಡಿ ನೇಟ ಆ ವೈದ್ರ ಘಟಕ ನೋಡಿ ನೇಟ ತುಕಾರಾಮ ಹೋದ ವೈಕುಂಠ. ವೈದ್ರ ಘಟಕ ನೋಡಿ ನೇಟ ತುಕಾರಾಮ ಹೋದ ವೈಕುಂಠ. ರೇವೈ ಸ್ವಾಮಿ ನಾಮದ ಗಂಟ, ರೇವೈ ಸ್ವಾಮಿ ನಾಮದ ಗಂಟ, ಚಿದ ಭಜನೆಯ ಲುಟಾಯಿಸಿ ಹೊಂಟ. ಶಿವಲಿಖಿತ ಘಟಕವ ನೋಡಿ ಭವಗೆದಿಯೋ ಪ್ರಾಯಣ ಮಾಡಿ. ಶಿವಲಿಖಿತ ಘಟಕವ ನೋಡಿ ಭವಗೆದಿಯೋ ಪ್ರಾಯಣ ಮಾಡಿ.
ಮಾಡಿಕೊಂಡೆನಾ ಮಾಡಿಕೊಂಡೆನಾ ಮಾಡಿಕೊಂಡೆನವ್ವ ತಂಗಿ ಗೆಳದೆ ಗಂಡನ ಮಾಡಿಕೊಂಡ. ಗಂಡನ ಗಳಿಕಿ ನಾನು ಎರಡು ಕೈಲಿ ಉಂಡ, ಗಂಡನ ಗಳಿಕಿ ನಾನು ಎರಡು ಕೈಲಿ ಉಂಡ. ಗಂಡ ಮಾಡಿ ನಾ ಗಳಿಕಿ, ಗಂಡ ಮಾಡಿ ನಾ ಗಳಿಕಿ ಎರಡು ಕೈಲಿ ಉಂಡ. ಮಾಡಿಕೊಂಡೆನಾ ಮಾಡಿಕೊಂಡೆನಾ ಮಾಡಿಕೊಂಡೆ ನವ್ವ ತಂಗಿ ಗೆಳದೆ ಗಂಡನ ಮಾಡಿಕೊಂಡ. ಕಾಡವಲ್ಲ ಕೂಡವಲ್ಲ ಕಾಡಿ ಕೂಡಿಕೊಂಡ, ಕುಲವಿಲ್ಲ ಛಲವಿಲ್ಲ ಕುಡಿತಾನ ಹೆಂಡ. ನೂಲಿಯ ಚಂದಯ್ಯನ ಮನೆಯಲ್ಲಿ, ನೂಲಿಯ ಚಂದಯ್ಯನ ಮನೆಯಲ್ಲಿ ಯವಜನ ಹೊಲಬಂಡ. ಮಾಡಿಕೊಂಡೆನಾ ಮಾಡಿಕೊಂಡೆನಾ ಮಾಡಿಕೊಂಡೆ ನವ್ವ ತಂಗಿ ಗೆಳದೆ ಗಂಡನ ಮಾಡಿಕೊಂಡ. ಛತ್ತೀಸ್ ಕೋಟಿ ದೇವತರೆಲ್ಲ ಇವನ ಹತಿಲೆ ಬಾಂಡ, ಅಟ್ಯಾಯಿಸಿ ಕೋಟಿಯ ರುಚಿ ಇವನ ತಿಲೆ ಜಾಂಡ. ಅನ್ನ ನೀರು ಇಲ್ಲದ ಶಿವನೇ, ಅನ್ನ ನೀರು ಇಲ್ಲದ ಶಿವನೇ ಇವನಿಗೆ ತಿಳ್ಕೊಂಡ. ಮಾಡಿಕೊಂಡೆನಾ ಮಾಡಿಕೊಂಡೆನಾ ಮಾಡಿಕೊಂಡೆ ನವ್ವ ತಂಗಿ ಗೆಳದೆ ಗಂಡನ ಮಾಡಿಕೊಂಡ. ಒಂದೇ ಬಾವಿಲಿ ಕುಂತು ಒಂದ್ ಮನ್ಯಾಗುಂಡ, ಪ್ರೀತಿ ಗೆಳದರನ ಹಂತಿಲೆ ಕರಕೊಂಡ. ಲಾಭ ಚೌರ್ಯ ಐಚಿಯದೊಳಗೆ ಹಿಡದ ಸಿದ್ಧ ಜಂಡ. ಮಾಡಿಕೊಂಡೆನಾ ಮಾಡಿಕೊಂಡೆನಾ ಮಾಡಿಕೊಂಡೆ ನವ್ವ ತಂಗಿ ಗೆಳತಿ ಗಂಡನ ಮಾಡಿಕೊಂಡ.